ಪೊಲೀಸರ ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿ ಬಹಿರಂಗ ಆಗಿದೆ. ತನ್ನ ಮನೆಯಲ್ಲೇ ಪ್ರಿಯಕರನ್ ಜೊತೆ ಸಿಕ್ಕಿ ಬಿದ್ದಿರ್ತಾಳೆ ಅಪ್ರಾಪ್ತೆ. ನಾವು ನಿನ್ನೆ ಒಂದು ಸ್ಟೋರಿ ಹೇಳ್ತಾ ಇದ್ವಲ್ಲ, ತಾಯಿಯನ್ನೇ ಕೊಲೆ ಮಾಡಿದ ಅಪ್ರಾಪ್ತೆ ಅಂತ ಹೇಳಿ, ಅದಕ್ಕೆ ಸಂಬಂಧಪಟ್ಟಂಗೆ ಇದು. ಈ ಹಿಂದೆಯೂ ತನ್ನ ಮಲತಂದೆಗೆ ಸಿಕ್ಕಾಕೊಂಡಿದ್ಲು ಈ ಹುಡುಗಿ. ಅಂದ್ರೆ ಇನ್ನೂ ಹದಿನೆಂಟು ವಯಸ್ಸಾಗಿರ್ಲಿಲ್ಲ, ಆಲ್ರೆಡಿ ಲವ್ ಮಾಡ್ತಿದ್ಲು ಇವಳು. ಬಾಯ್ ಫ್ರೆಂಡ್ ಮನೆಗೂ ಕರ್ಕೊಂಡ್ ಬರ್ತಿದ್ಲಂತೆ. ಯಾರು ತಾರೆ ಸುಮ್ಮನಿರ್ತಾರ್ರಿ? ಅವನ್ ಮಲ ತಂದೆ ಆಗಿರ್ಲಿ ಅಥವಾ ಮಲ ತಾಯಿ ಆಗಿರ್ಲಿ, ಇವಳಿಗಿನ್ನೂ ವಯಸ್ಸಾಗಿಲ್ಲ, ಲವ್ ಮಾಡೋ ವಯಸ್ಸಂತೂ ಅಲ್ವೇ ಅಲ್ಲ. ಹಾಗಾಗಿ ಇಬ್ಬರಿಗೂ ವಾರ್ನ್ ಮಾಡಿರ್ತಾರೆ ಅಪ್ರಾಪ್ತೆಯ ತಂದೆ, ಮಲ ತಂದೆ. ತನ್ನ ತಾಯಿಗೆ ಈ ವಿಷಯ ತಿಳಿಸದಂತೆ ಗೋಗರೆದಿರ್ತಾಳೆ ಅಪ್ರಾಪ್ತೆ, ಹೇಳ್ಬೇಡ ಹೇಳ್ಬೇಡ ಅಪ್ಪ ಅಂತೇಳಿ. ನಂತರದ ದಿನಗಳಲ್ಲಿ ತಂದೆಲ್ಲದ ವೇಳೆ ಪ್ರಿಯಕರ ಬರ್ತಾ ಇದ್ದ. ನೇತ್ರಾವತಿ ಕೊಲೆಯಾಗುವ ದಿನವೂ ಕೂಡ ಪ್ರಿಯಕರ ಜೊತೆಗಿದ್ಲು ಈ ಅಪ್ರಾಪ್ತೆ. ಮಗಳ ಜೊತೆ ಪ್ರಿಯಕರನ ನೋಡಿ ಶಾಕ್ ಆಗಿರ್ತಾಳೆ ಅವರ ತಾಯಿ. ಆಮೇಲೆ ಏನ್ ಮಾಡುತ್ತೆ ಆಮೇಲೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮಗಳಿಗೆ ಬುದ್ಧಿ ಹೇಳ್ತಾರೆ. ಆಮೇಲೆ ಏನಾಗುತ್ತೆ, ಆ ನೇತ್ರಾವತಿ ಸಿಕ್ಕಾಪಟ್ಟೆ ನೊಂದ್ಕೊಳ್ತಾರೆ, ಆಕೆಗೆ ಬುದ್ಧಿಯನ್ನು ಕೂಡ ಹೇಳ್ತಾರೆ. ಅದಾದ್ಮೇಲೆ ಒಂದು ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಹೋಗಿರ್ತಾಳೆ ಇವಳು. ಅವರೆಲ್ಲ ಸೇರ್ಕೊಂಡು ಆಕೆಯನ್ನ ಉಸಿರುಗಟ್ಟಿಸಿ ಕೊಲೆ ಮಾಡ್ತಾರೆ. ಅದಾದ್ಮೇಲೆ ಸೀರೆ ನೇಣು ಹಾಕ್ತಾರೆ ಎಲ್ಲಿಗೆ, ಫ್ಯಾನ್ಗೆ. ಇವರೇ ನಾಟಕ ಅಂತ ಬಿಂಬಿಸೋದಂದ್ರೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತೇಳಿ. ಆಮೇಲೆ ಅಪ್ರಾಪ್ತೆ ಅಂದ್ರೆ ಮಗಳು, ನೇತ್ರಾವತಿ ಮಗಳು ಪರಾರಿ ಆಗ್ಬಿಡ್ತಾಳೆ. ಸದ್ಯ ಆರೋಪಿಗಳನ್ನ ಸುಬ್ರಹ್ಮಣ್ಯಪುರ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈಗ ಒಂದೊಂದೇ ಸ್ಫೋಟಕವಾದಂತ ಅಂಶಗಳು ಪೊಲೀಸರ ತನಿಖೆಯಲ್ಲಿ ಬಯಲಾಗಿದೆ. ಅಂದ್ರೆ ಈ ಅಪ್ರಾಪ್ತೆ ಲವರ್ ಜೊತೆ ಮನೆ ಕರ್ಕೊಂಡ್ ಲವರ್ನ ಮನೆ ಕರ್ಕೊಂಬಂದು ಅಸಭ್ಯವಾಗಿ ನಡ್ಕೊಳ್ತಾ ಇದ್ಲಂತೆ. ಸುಮ್ ಸುಮ್ಮನೆ ಯಾರು ಬೈತಾರ್ರಿ? ಲವರ್ ಮನೆ ಕರ್ಕೊಂಬಂದು ಏನ್ ಮಾಡ್ತಾರೆ? ಕಾಮನ್ ಸೆನ್ಸ್ ಅದು. ಹಾಗಾಗೇನೆ ಅವ್ರ ಮಲ ತಂದೆಗೆ ಒಂದ್ಸಲ ಸಿಕ್ಕಾಕೊಂಡಿದ್ಲು. ಬೇಡಮ್ಮ, ಇನ್ನು ಸಣ್ಣವಳಿದೆಯಾ ನೀನು, ವಯಸ್ಸಲ್ಲ ನಿಂದು, ಲವ್ ಗಿವ್ ಮಾಡಬೇಡ, ಮನೆಗೆಲ್ಲ ಕರ್ಕೊಂಬರ್ತಿಲ್ಲ ನೀನು, ಬೈದಿರ್ತಾರೆ ಮಲತಂದೆ. ಈಗ ಕೇಳಿರ್ಲಿಲ್ಲ, ಅಪ್ಪ ಅಮ್ಮಂಗೆ ಹೇಳ್ಬೇಡಿ ಅಂತ. ಅವ್ರು ಹೇಳ್ತಾರೆ, ಅಮ್ಮ ಇದ್ದಾಗಲೂ ಕೂಡ ಲವರ್ನ ರಾತ್ರಿ ಕರ್ಕೊಂಬರ್ತಿಲ್ದಿ ಇವಳು. ಹನ್ನೊಂದು ಗಂಟೆ ಆಗಿತ್ತು ಅವತ್ತು. ಎದ್ ನೋಡ್ತಾಳೆ, ಬಾಯ್ ಫ್ರೆಂಡ್ ಜೊತೆಗಿದ್ಲು ಇವಳು. ಯಾವ ತಾಯಿ ತಾನೇ ಸಹಿಸ್ಕೋತಾಳೆ ಹೇಳಿ? ಅದು ಸಣ್ಣ ಹುಡುಗಿ, ಇನ್ನು ಅಪ್ರಾಪ್ತೆ. ಹಾಗಾಗಿ ಅವತ್ತು ಕೋಪದಲ್ಲಿ ಬೈದಿರ್ತಾಳೆ. ಅದನ್ನ ಇಟ್ಕೊಂಡು ತಾಯಿನ ಕೊಂದುಬಿಟ್ಲೀಗ. ಮಗಳಲ್ಲ ಇವಳು, ಕೊಲೆಗಾತಿ. ಈಗ ನೋಡಿ ಮುದ್ದೆ ಮುರಿತಾ ಇದ್ದಾಳೆ ಅಪ್ರಾಪ್ತೆ. ಇದು ಗೊತ್ತಾಗ್ತಿರ್ಲಿಲ್ಲ. ಅವತ್ತು ಎಸ್ಕೇಪ್ ಆಗಿದ್ಲು ಇವ್ರು ದೊಡ್ಡಮ್ಮ. ದೊಡ್ಡಮ್ಮ ಅನುಮಾನ ವ್ಯಕ್ತಪಡಿಸಿ ಈಕೆ ಮಿಸ್ ಆಗಿದ್ದಕ್ಕೆ ಡೌಟ್ ಪಟ್ಟು ಕಂಪ್ಲೇಂಟ್ ಕೊಟ್ಟಾಗ ಸತ್ಯಗಳು ಒಂದೊಂದೇ ಬಯಲಾಗಿದ್ದು.